ಸತ್ಯಮೇವ ಜಯತೆ, ರಾಮುಡು ಮಂಚಿ ಬಾಲುಡು. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ. ಇದು ನಮಗೆ ಒಂದನೇ ಕ್ಲಾಸ್ ಪಾಠ. ಏನಂತೀರಾ? ಬಿಗ್ ಬಾಸ್ ವ್ಯಕ್ತಿತ್ವದ ಆಟ. ಈ ವ್ಯಕ್ತಿತ್ವದ ಆಟದಲ್ಲಿ ಗೆಲ್ಲೋರು ಯಾರು? ಟ್ರೋಫಿ ಕೈಯಲ್ಲಿ ಎತ್ತವರು ಯಾರು? ಇವತ್ತು ಬಿಗ್ ಬಾಸ್ ಕೊನೇ ದಿನ, ಭಾನುವಾರ ಸಂಜೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರಲ್ವಾ? ಬಿಗ್ ಬಾಸ್ ಮನೆ ಮಾತುಕತೆ ನಿಮ್ಮ ಜೊತೆ ನಾನು ನಿಮ್ಮ ಸುಜಾತ ಹೈದರಾಬಾದಿಂದ. ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ತಲೆ ಎಲ್ಲ ಗಿರ್ರಂತ ಇದೆ. ಯಾಕೆ ಹೇಳಿ? ನಿಮಗೆ ಒಂದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್, ಡೌಟ್ ಏನಿರ್ಬೋದು? ನನಗೆ ಬಂದಿದೆ, ನಿಮಗೆ ಡೌಟ್ ಬಂದಿದಾ? ಬಿಗ್ ಬಾಸ್ ಸ್ಟಾರ್ಟಿಂಗಲ್ಲಿ ಏನಾರು ಹೇಳಿದ್ರಾ? ಇಪ್ಪತ್ನಾಲ್ಕು ಜನ ಮನೆ ಒಳಗಡೆ ಬಂದಿರುವಾಗ ಸುದೀಪ್ ಅವರು ಬಿಗ್ ಬಾಸ್ ನೋಡಿ ಅಂತ ಹೇಳಿದ್ರಾ ಇಲ್ವಾ? ನಿನ್ನೆ ಸುದೀಪ್ ಅವ್ರು ಹೇಳಿರೋ ಪ್ರಕಾರ ನನಗೆ ಸ್ವಲ್ಪ ಡೌಟ್ ಆಗ್ತಾ ಇದೆ. ವಕ್ರ ಶನಿ ಅಂತಾರಲ್ಲ, ಆ ಥರ ಈ ಸರಿ bigg boss bigg boss twelve ಎಲ್ಲ ವಕ್ರವಾಗೇ ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಯಾವುದು ಆಗಬಾರ್ದು ಆ ಥರದ್ದೆಲ್ಲ ಆಗ್ತಾ ಇದೆ ಬಿಗ್ ಬಾಸಲ್ಲಿ. ಅಲ್ಲಿ ಲೈವಲ್ಲಿ ನಾವು ನೋಡ್ತೀವಿ, ಅದರಲ್ಲಿ ಕೆಲವೆಲ್ಲ ಈ ಕಡೆ ಟೆಲಿಕಾಸ್ಟಲ್ಲಿ ಬಂದಾಗ ಬೇರೆ ಥರನೇ ಇರುತ್ತೆ. ಬೇರೆ ಥರ ಅಂದರೆ ವಿಡಿಯೋ ಬೇರೆ ಥರ ಇರುತ್ತೆ ಅಂತಲ್ಲ, ಒಳ್ಳೊಳ್ಳೆ ವಿಚಾರಗಳನ್ನು ತೋರಿಸಿಲ್ಲ ಈ ಸಲ ಕೆಲವೊಂದೆಲ್ಲ. ಇವಾಗ ಶನಿ ವಕ್ರ ಅಂತ ಯಾಕೆ ಹೇಳಿದೆ ಅಂದರೆ, ಕಿಚ್ಚನ ಚಪ್ಪಾಳೆ ಬಗ್ಗೆ ಎಲ್ಲ ನಿನ್ನೆ ಸುದೀಪ್ ಅವರು ಮಾತಾಡಿದ್ರು. ಇವಾಗ ಬಿಗ್ ಬಾಸ್ನ ಜನ ಓಟಿಂದ ಸೆಲೆಕ್ಟ್ ಆಗ್ತಾರೆ, ಜನ ಸೆಲೆಕ್ಟ್ ಮಾಡಬೇಕು, ನಿಮ್ಮನ್ನು ಜನ ಉಳಿಸ್ಬೇಕು, ಅದು ಇದು ಅಂತ. ನಿನ್ನೆ ಮೂವತ್ತೇಳು ಲಕ್ಷ ಓಟ್ ಬಂದಿದೆ ಅಂತ ಬರಾಬ್ಬರಿ ವಿನ್ನರ್ ಆಗೋ ವ್ಯಕ್ತಿಗೆ ಮೂವತ್ತೇಳು ಲಕ್ಷ ಮೂವತ್ತೇಳು ಕೋಟಿ ಓಟ್ ಬಂದಿದೆ ಅಂತ ಅನೌನ್ಸ್ ಮಾಡಿದ್ರಲ್ವಾ? ಅದೇ ಒಂದು ಹತ್ತು ನಿಮಿಷದ ನಂತರ ಸುದೀಪ್ ಅವ್ರ ಬಾಯಲ್ಲಿ ಏನು ಬಂತು? ನಿಮ್ಮ ಕೆಲಸ ಜನರಿಗೆ ಹೇಳಿರೋ ಮಾತು ಜನರಿಗದು ಹೇಗೆ ತಗೋತಾರೆ ಅಂತ ನಂಗೆ ಗೊತ್ತಿಲ್ಲ. ಜನರನ್ನ ಆ ಥರ ಅನ್ನಬಾರ್ದಿತ್ತು ಅಂತ ನನಗನ್ನಿಸ್ತು. ನಿಮಗೇನು ಅನ್ನಿಸ್ತು? ಜನ ಏನು ಕೆಲಸ ಬಿಟ್ಬಿಟ್ಟು ಯಾಕೆ ಬಿಗ್ ಬಾಸನ್ನು ನೋಡ್ ನೋಡ್ತಾ ನೋಡ್ತಾರೆ ಹೇಳಿ? ನೋಡಬೇಕು ಅಂತ ರೂಲ್ ಏನಿಲ್ಲ ಅಲ್ವಾ? ಅವರ ಎಂಟರ್ಟೈನ್ಮೆಂಟಿಗೋಸ್ಕರ ನೋಡ್ತಾ ಇರುವಾಗ ನೀವು ಆ ಥರ ಮಾತಾಡೋದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನಿಸುತ್ತೆ? ಅದನ್ನು ತಪ್ಪು ಹುಡುಕ್ತಾ ಇದ್ದೀವಿ ಅಂತ ಅನ್ಬೇಡಿ. ಆದರೆ ನೀವು ಡೈರೆಕ್ಟಾಗಿ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಒಂದು ಮಾತು ಹೇಳಿದ್ರಿ ನೋಡಿ. ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊರಗಡೆ, ಅವರವರ ಯಾರು ಅವ್ರವ್ರಿಗೆ ಯಾರ್ಯಾರು ವ್ಯಕ್ತಿಗಳು ಇಷ್ಟ ಆಗ್ತಾರೋ ಅವರಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಅದನ್ನೆಲ್ಲ ವೀಡಿಯೋಗಳನ್ನೆಲ್ಲ ತೋರಿಸ್ಬಿಟ್ಟು ನಿಮ್ಮ ಚಪ್ಪಾಳೆ ಬಗ್ಗೆ ಪ್ರಶ್ನೆ ಮಾಡಿರೋದಕ್ಕೆ ನೀವು ಅಂದಿರೋ ಮಾತೇನು? ಜನ ಬೇರೆ ಕೆಲಸ ಇಲ್ವಾ? ಅವರು ಐವತ್ತು ಲಕ್ಷ ತಗೊಂಡು ಅವ್ರ ಮನೆಗೆ ಅವ್ರು ಹೋಗ್ತಾರೆ, ನಿಮಗೆ ಬೇರೆ ಕೆಲಸ ಇಲ್ವಾ, ನೀವು ಮಾಡ್ಕೊಳ್ಳಿ ಅಂತಂದ್ರಲ್ಲ. ಇದೇ ಮಾತನ್ನು ನಿಮ್ಮ ಸಿನಿಮಾಗಳು ಎಲ್ಲ ನೋಡೋ ಜನ ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿರೋ ಜನರೇ ಅಲ್ವಾ ಸುದೀಪ್ ಅವರೇ? ಯಾಕೆ ಈ ಥರ ಮಾತಾಡಿದ್ರಿ? ಅದಕ್ಕೆ ನಾನು ಶನಿ ವಕ್ರ ಅಂತ ಹೇಳ್ತಾ ಇರೋದು. ಯಾಕೆ ಇಷ್ಟು ವರ್ಷ ಬರದೇ ಇರೋ ಮಾತುಗಳೆಲ್ಲ ಈ ವರ್ಷ ಬರ್ತಾ ಇದೆ? ನಿಮ್ಮಿಂದ ನಾವು ಇದನ್ನು ಎಕ್ಸ್ ಮಾಡಿಲ್ಲ, ಬೇಜಾರಾಯಿತು. ಇರಲಿ ಬಿಡಿ, ಮುಗಿದೋಗುತ್ತಲ್ಲ. ಹೇಳ್ತಾರಲ್ಲ ಅದೇನೋ ಎಲ್ಲ ಮುಗಿದ್ಮೇಲೆ ತಟ್ಟೆ ಊಟದ ಊಟ ಮಾಡಿರ್ತೀವಲ್ಲ ತಟ್ಟೆ, ಅದಕ್ಕೆ ನೀರು ಸುರಿತಾರೆ ನೋಡಿ ಕೆಲವರು, ಆ ಅನ್ನದ ತಟ್ಟಿಗೆ ಕೈ ತೊಳಿತಾರಲ್ಲ ಅಂಥವ್ರು ಇರ್ತಾರೆ. ಯಾಕೆಂದ್ರೆ ನಾಳೆ ಅವ್ರಿಗೆ ಅದರಲ್ಲೇ ನಾನು ಊಟ ಮಾಡ್ತೀನಿ ಅನ್ನೋ ಪರಿಜ್ಞಾನನೇ ಇರಲ್ಲ. ನೀವು ಅಂತಲ್ಲ, ಪ್ರತಿಯೊಬ್ಬರು ಸಮಾಜದಲ್ಲ ನಡೀತಾ ಇರೋದು ಅದೇ. ಊಟದ ತಟ್ಟೆ ಕೈ ತೊಳಿತಾರಲ್ಲ ಅಂಥವರೆಲ್ಲ ಈ ಥರನೇ ಮಾಡೋದು. ಊಟದ ತಟ್ಟೆ ಕೈ ತೊಳಿಬಾರ್ದು ಅಂತ ನಮ್ಮ ದೊಡ್ಡವರು ಹಿರಿಯವರೆಲ್ಲ ಹೇಳಿರ್ತಾರೆ ನೋಡಿ. ಆದರೆ ಹೋಗಿ ಎದ್ದು ಹೋಗಿ ಕೈ ತಟ್ ಕೈ ತೊಳೆಯೋಕ್ಕೆ ಕೂಡ ಉದಾಸೀನ ಇರೋರು ಇರ್ತಾರೆ. ತಟ್ಟೆ ಅದೇ ತಟ್ಟೆಲಿ ನಾಳೆ ಇವರು ಊಟ ಮಾಡ್ತಾರೆ ಮತ್ತದೇ ತಟ್ಟೆಲೆ. ಇವತ್ತು ಮುಗೀತು, ಬಿಟ್ಬಿಡಿ ಬಿಗ್ ಬಾಸ್, ಇವತ್ತು ಮುಗಿದ್ಬಿಡ್ತು. ನೀನೇ ಏನೋ ಅಂದ್ಬಿಟ್ರಿ ನೀವು, ನಿಮ್ಗೆ ಹೇಳೋ ಹೇಳೋಷ್ಟು ಇದಲ್ಲ. ಹೌದು, ನಮಗೆ ಕೆಲಸ ಇರಲಿಲ್ಲ, ಜನಕ್ಕೆ ಕೆಲಸ ಇರಲಿಲ್ಲ, ಅದಕ್ಕೆ ಸಪೋರ್ಟ್ ಮಾಡಿ ಬಿಗ್ ಬಾಸನ್ನ ನೋಡ್ತಾ ಇದ್ವಿ. ವ್ಯಕ್ತಿತ್ವದ ಆಟ ಗೆಲ್ಲುತ್ತಾ, ಕಾಮಿಡಿ ಗೆಲ್ಲುತ್ತಾ, ರಾಜಕೀಯ ಗೆಲ್ಲುತ್ತಾ, ಬಿಗ್ ಬಾಸ್ ಯಾವುದರಲ್ಲಿ ಗೆಲುವು ಕೊಡ್ತಾರೆ? ಬಿಗ್ ಬಾಸ್ ಈ ಸಲದ ಬಿಗ್ ಬಾಸು ವ್ಯಕ್ತಿತ್ವದ ಆಟನ, ಕಾಮಿಡಿ ಆಟನ, ಯುದ್ಧ ಜಗಳಗಳ ಆಟನ, ಏನು ಯಾವುದರಲ್ಲಿ ನೀವು ನಿಮ್ಮ ಟೈಟಲ್ ಇರೋದು ವ್ಯಕ್ತಿತ್ವದ ಆಟ ಅಂತ, ಅದರಲ್ಲಿ ಗೆಲ್ಲಬೇಕು ಅಂದರೆ ವ್ಯಕ್ತಿತ್ವನೇ ಗೆಲ್ಲಬೇಕು. ನನ್ನ ಪ್ರಕಾರ ಬಿಗ್ ಬಾಸ್ ಒಂದು ಮೊನ್ನೆ ಯಾವತ್ತೋ ಧ್ರುವಂತವ್ರು ಹೇಳಿದ್ರು, ಒಂದು ಟ್ರೈನಿಂಗ್ ಸೆಂಟರ್ ಇರೋ ಥರ ಅಂದರೆ ಅದು ನಿಜ. ಯಾಕೆಂದರೆ ಸಾವಿರಾರು ರೂಪಾಯಿ ಕೊಟ್ಟು, ಲಕ್ಷಾಂತರ ರೂಪಾಯಿ ಕೊಟ್ಟು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಟ್ರೈನಿಂಗ್ ಎಲ್ಲ ತಗೋತಾರಲ್ಲ, ಹೊರಗಡೆ ನಿಜವಾಗ್ಲೂ ಮಕ್ಕಳು ಅದನ್ನು ಕರೆಕ್ಟಾಗಿ ನೋಡಿದ್ರೆ ಅದರ ಉಪಯೋಗ ಆಗುತ್ತೆ. ಆದರೆ ಅದ್ರ ಜೊತೆ ತಂದೆ ತಾಯಿ ಕೂಡ ಸಜೆಷನ್ ಕೆಲವೊಂದು ಕೊಡ್ತಾ ಇರಬೇಕಾಗುತ್ತೆ. ಟ್ರೈನರ್ ಹೆಂಗೆ ಪಕ್ಕದಲ್ಲಿ ಇರ್ತಾರೋ ಟ್ರೈನಿಂಗ್ ಕೊಡುವಾಗ ಆ ಥರ ಬಿಗ್ ಬಾಸ್ ಮಕ್ಕಳೇನಾದ್ರು ನೋಡ್ತಾ ಇದ್ದರೆ ತಂದೆ ತಾಯಿ ದೊಡ್ಡವ್ರು ಯಾರು ಪಕ್ಕದಲ್ಲಿದ್ದು ಕೆಲವೊಂದು ಸೊಪ್ ತಪ್ಪು ಸರಿಗಳನ್ನು ತಿದ್ದಿ ಹೇಳಬೇಕಾಗತ್ತೆ. ಆವಾಗ ನಿಜವಾಗ್ಲೂ ಆ ಬಿಗ್ ಬಾಸ್ ಅನ್ನೋ ಒಂದು ಪ್ರೋಗ್ರಾಮ್ ಇದೆಯಲ್ವ, ಅದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ ಆಗಿಬಿಡುತ್ತೆ ನಿಜವಾಗ್ಲೂ. ಅದು ಫ್ರೀ ಕೋರ್ಸ್ ಥರ. ಯಾಕೆಂದರೆ ನಾ ನಾವು ಒಂದು ಏಜ್ ಮುಗಿದ ಮೇಲೆ ಸಹ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಮುಗಿದ ಮೇಲೆ ಹೊರಗಡೆ ಮಕ್ಕಳು ಹೊರಗಡೆ ಬರ್ತೀವಲ್ವ, ನಾವಂತಲ್ಲ ಮಾ ಮಾಮೂಲಾಗಿ ಮಕ್ಕಳು ಹೊರಗಡೆ ಹೋಗ್ತಾರಲ್ವ. ಯಾಕೆಂದರೆ ಆ ಸ್ಟೇಜ್ ನಾವು ದಾಟಿ ಬಂದಿರೋದ್ರಿಂದ ನಾನು ಅದನ್ನು ಇದನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಹೊರಗಡೆ ಒಂದು ಈಗಿನ ಸಮಾಜಕ್ಕೆ ಕೇವಲ ಮನೇಲಿ ಒಬ್ಬರು ಇಬ್ಬರು ಮಕ್ಕಳನ್ನು ಬೆಳೆಸಿರ್ತೀವಿ, ಅವ್ರನ್ನ ಸಮಾಜಕ್ಕೆ ಬಿಡಬೇಕು, ಹೊರಗಡೆ ಹೋಗಬೇಕು ಅಂದರೆ ಇಂಥ ಪ್ರೋಗ್ರಾಮನ್ನು ನೋಡಿದರೆ ಅವ್ರಿಗೆ ನಿಜವಾಗ್ಲೂ ಧೈರ್ಯ ಬರುತ್ತೆ. ಕೇವಲ ಇದೊಂದು ಬಿಗ್ ಬಾಸಲ್ಲಿ ಏನೋ ಗೆಲ್ಲೋದು, ಐವತ್ತು ಲಕ್ಷ ಯಾರೋ ಒಬ್ಬನ್ನ ಮೇಲೆ ಹತ್ಸಿ ಕೂರ್ಸೋದು ಅಂತ ಅಲ್ಲ, ನಿಜವಾಗ್ಲೂ ಅದು ಡೈ ತಗೊಂಡ್ರೆ ಕೋರ್ಸ್ ಆಗೇ ಆಗುತ್ತೆ ಅದು ನಿಜವಾಗ್ಲೂ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಬೇಕಾಗಿಲ್ಲ, ಅದನ್ನು ಉಪಯೋಗ ಮಾಡ್ಕೋಬೇಕಂದ್ರೆ ನಾವು ನೋಡಿ ಕೂಡ ಮಾಡ್ಕೋಬೋದು. ಈ ಸೀರಿಯಲ್ ನೋಡಿ ಹಾಳಾಗ್ತಾರಲ್ಲ, ಅದಕ್ಕಿಂತ ಇದು ಒಳ್ಳೆಯದು. ಎಷ್ಟು ಅಲ್ಲಿ ಎಲ್ಲ ಥರದ ಪರ್ಸ್ನಾಲಿಟಿ ಇರುತ್ತೆ. ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸಿಗೆ ಇಪ್ಪತ್ತು ಮೂವತ್ತು ಸಾವಿರ ಫೀ ಫೀಸ್ ಕಟ್ತಾರಲ್ವ, ಕರೆಕ್ಟಾಗಿ ಬಿಗ್ ಬಾಸನ್ನು ನೋಡಿದ್ರೆ ಸಾಕು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗೇ ಆಗುತ್ತೆ. ತಗೊಳ್ಳೋದು ಬಿಡೋದು ಕೆಲವೊಂದು ಒಳ್ಳೆ ವಿಚಾರ ತಗೊಳ್ಬೇಕು ಅಂದರೆ ಪಕ್ಕದಲ್ಲಿ ನೋಡ್ತಾ ಇರೋರು ದೊಡ್ಡೋರು ಇರಬೇಕಾಗತ್ತೆ. ಮಕ್ಕಳು ನೋಡ್ಬೋದು ಈ ಪ್ರೋಗ್ರಾಮನ್ನು. ನಾನು ಹೇಳಿರೋದು ತಪ್ಪಿದೆಯಾ ರೈಟ್ ಇದೆಯಾ ಯೋಚನೆ ಮಾಡಿ. ಯಾಕೆಂದರೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ಗಳು ಮಾಡುವಾಗ ಕೂಡ ಅವರು ನಮ್ಮನ್ನೇ ಅಲ್ಲಿ ಟ್ರೈನಿಂಗ್ ತಗೊಳ್ತಾ ಇರ್ತಾರಲ್ಲ, ಅಂಥವ್ರನ್ನೇ ನಾವು ಉಪಯೋಗ ಮಾಡ್ಕೊಂಬಿಟ್ಟು ಒಬ್ಬೊಬ್ರದ್ದು ಒಂದೊಂದು ವಿಚಾರಗಳನ್ನು ತಗೊಂಡು ಡೆವಲ ಪ್ರೋಗ್ರಾಮ್ ಟ್ರೈನಿಂಗ್ ಕೊಡ್ತಾರೆ. ನೂರು ದಿವಸದ ಟ್ರೈನಿಂಗನ್ನು ಫ್ರೀಯಾಗಿ ತಗೋಬೋದು ಜನ. ಸುದೀಪ್ ಅವರೇ,
ಸ್ಥಾನ ತೋರಿಸ್ತಾ ಇದ್ದೀವಿ.
ಕೆಲವೊಂದು ಅನಾಲಿಸಿಸ್ ಮಾಡಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಹಾಕಿದ್ದಾರೆ. ನಿಮ್ಮ ನಿಮ್ಮ ನೀವು ನೀವು ಅದನ್ನು ರಾಂಗಾಗಿ ಕೆಲವೊಂದು ಹೇಳಿದಾಗ ಅದನ್ನು ಡೈರೆಕ್ಟಾಗಿ ಜನ ನಿಮಗೆ ಅದನ್ನು ಹೇಳಿದ್ದಾರೆ. ಅದರಲ್ಲಿ ತಪ್ಪಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಧ್ರುವಂತವರಿಗೆ ನೀವು ಕೊಟ್ಟಿರೋದು ಚಪ್ಪಾಳೆ ಓಕೆ, ಆದರೆ ಟೋಟಲ್ ಆಗಿ ಎಂಟರ್ಟೈನ್ಮೆಂಟ್ ಮಾಡಿದ್ದು ಧ್ರುವಂತ್ ಅಂತ ಹೇಳಿರೋದಕ್ಕೆ ಜನ ಅದನ್ನು ಅಪೋಸ್ ಮಾಡಿದ್ದಾರೆ ಅಂತ ಅನ್ನಿಸ್ತು ನನಗೆ.
ನೀವೇ ಹೇಳ್ತಾ ಇದ್ರಿ, ನೀವೇ ಹೇಳಿದ್ರಿ ನನ್ನ ಚಪ್ಪಾಳೆಗೆ ಎರಡು ತೂಕ ಇದೆ ಅಂತ. ನೀವೇ ಅದನ್ನು ನಿನ್ನೆ ನೀವು ಒಪ್ಕೊಂಡ್ರಿ ಅಂತ ಅನಿಸ್ತು ನನಗೆ, ಎರಡು ಎರಡು ಥರ ಇದೆ ಅಂತ. ಧ್ರುವಂತ್ ಕೂಡ ಹೊರಗಡೆ ಏನೋ ನಮಗದ ವಿಚಾರಗಳೆಲ್ಲ ಗೊತ್ತಿಲ್ಲ, ಆದರೆ ಅವರೇ ಹೇಳಿರೋ ಪ್ರಕಾರ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಇನ್ನೂ ಚೆನ್ನಾಗಿ ತಿದ್ಕೋಬಹುದಿತ್ತು ಅವರು. ಗಿಲ್ಲಿ ಕಾಮಿಡಿ ಓಕೆ, ಬೇರೆಯವ್ರನ್ನ ಕಾಲು ಎಳೆಯೋದು ಯಾಕೆ, ಇವೆಲ್ಲ ಬೇಡ. ಕಾಮ್ ಕಾಮಿಡಿಯಲ್ಲಿ ಇನ್ನೊಬ್ಬರ ಪರ್ಸ್ನಾಲಿಟಿನ ಹಾಳು ಮಾಡಿ ಹಾಳು ಮಾಡಿ ನಾನು ಉದ್ಧಾರ ಆಗ್ತೀನಿ ಅಂತ ಆ ಥರ ಆಲೋಚನೆಗಳು ಇರಬಾರ್ದು. ಎಲ್ಲರೂ ನೋಡಿರ್ತೀರಲ್ವ, ಯಾರೋ ಕಾಮೆಂಟ್ ಬರ್ದಿದ್ದಾರೆ ನಾನು ಗಿಲ್ಲಿ ಬಗ್ಗೆ ನಿನ್ನೆ ವಿಡಿಯೋದಲ್ಲಿ ಮಾತಾಡಿರೋದಕ್ಕೆ. ನಾನು ಗಿಲ್ಲಿನ ಗಿಲ್ಲಿನ ನಾನು ಕೂಡ ಇಷ್ಟಪಡ್ತೀನಿ, ಆದರೆ ಕಾ ಕೇವಲ ಗಿಲ್ಲಿಯ ಕೆಲವೊಂದು ಕಾಮಿಡಿಗಳನ್ನ ಮಾತ್ರ. ಅದರಲ್ಲಿ ನಂಗೆ ಗಿಲ್ಲಿಯ ಮೆಂಟಾಲಿಟಿ ಎಲ್ಲದೂ ನಂಗೆ ಇಷ್ಟ ಆಗಲ್ಲ, ಅದನ್ನು ಡೈರೆಕ್ಟಾಗಿ ಹೇಳಿದ್ದೀನಿ ಅಷ್ಟೇ. ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಅದು ನಿಮ್ಮ ಇದು. ಬೇರೆಯವ್ರನ್ನ ಹೋಗ್ತಾ ಬರ್ತಾ ಆ ಥರ ತಮಾಷೆಗಳನ್ನು ಮಾಡ್ಕೊಳ್ತಾ ಎಷ್ಟು ಮಾಡಬೇಕು ಅಷ್ಟು ಲಿಮಿಟ್ ಇರಬೇಕು. ಆ ಎದುರು ವ್ಯಕ್ತಿಗೆ ಅದು ಇಷ್ಟ ಇದೆಯಾ ಇಲ್ಲ ಅಂತ ಒಂದು ಸ್ವಲ್ಪ ನೋಡೋ ಒಂದು ಸೂಕ್ಷ್ಮ ಇರಬೇಕು. ನಾನು ಈ ಥರ ಮಾತಾಡ್ತಿದ್ದೀನಿ, ಇವರು ಅದನ್ನು ಸಹಿಸ್ಕೊಳ್ತಾರ ಇಲ್ಲ ಅಂತ ನೋಡಿ ಮಾತಾಡಬೇಕಾಗುತ್ತೆ. ಕಾಮಿಡಿ ಕಿಲಾಡಿ ಪ್ರೋಗ್ರಾಮ್ ಅಲ್ಲ ಅಲ್ಲ ಇದು. ಎಷ್ಟೋ ಪ್ರೋಗ್ರಾಮ್ಗಳು ಕಾಮಿಡಿ ಬಗ್ಗೆ ಬರ್ತಾ ಇರ್ತವೆ. ಕಾಮಿಡೀಲಿ ಒಬ್ರನ್ನೊಬ್ರನ್ನ ಕಾಲು ಎಳಿತಾ ಇದ್ರು ಅದಕ್ಕೊಂದು ಅರ್ಥ ಇದೆ. ಇದು ಬಿಗ್ ಬಾಸ್ ಕಾಮಿಡಿ ಪ್ರೋಗ್ರಾಮ್ ಅಲ್ಲ ಅಲ್ವಾ, ಗಿಚ್ಚಿ ಗಿಲಿ ಗಿಲಿ ಕಾಮಿಡಿ ಪ್ರೋಗ್ರಾಮ್. ಕನ್ಫ್ಯೂಸ್ ಮಾಡಬೇಡಿ. ಜನ ಏನಾಗೋಗಿದೆ ಅಂದರೆ ಕಾಮಿಡಿ ಕಿಂಗ್ ಅಂತ ಹೇಳ್ಬಿಟ್ಟು ಗಿಲ್ಲಿನ ಓಟ್ ಹಾಕಿ ಜಾಸ್ತಿ ಓಟ್ ಹಾಕಿ ಎಲ್ಲ ಮಾಡ್ತಾ ಇದ್ದಾರೆ. ಪರ್ಸ್ನ ನಿಜವಾಗ್ಲೂ ವ್ಯಕ್ತಿತ್ವದ ಆಟ ಬಿಗ್ ಬಾಸ್ ಆದರೆ, ನಿಜವಾಗ್ಲೂ ವ್ಯಕ್ತಿತ್ವದ ಆಟ ಬಿಗ್ ಬಾಸ್ ಆದರೆ ಮಾತ್ರ. ಇಲ್ಲ ಅಂದರೆ ನೆಕ್ಸ್ಟ್ ಬಿಗ್ ಬಾಸ್ ಪ್ರೋಗ್ರಾಮಲ್ಲಿ ನೀವೇ ಚೇಂಜ್ ಮಾಡಿ, ಯಾರು ಚೆನ್ನಾಗಿ ಕಾಮಿಡಿ ಮಾಡ್ತಾರೋ ಅವ್ರು ಬಿಗ್ ಬಾಸ್ ಗೆಲ್ತಾರೆ, ಬೇರೆಯವ್ರನ್ನ ಕಾಲು ಎಳೆದು ತುಳಿದು ಮಾಡಿ ಮಾಡಿದವರು ಬಿಗ್ ಬಾಸ್ ಆಗ್ತಾರೆ, ಇಲ್ಲ ಯುದ್ಧ ಮಾಡಿದವರು ಬಿಗ್ ಬಾಸ್ ಆಗ್ತಾರೆ, ಐವತ್ತು ಲಕ್ಷ ಗೆಲ್ತಾರೆ, ಆ ಥರ ಈ ಥರ ಅಂತ. ಓಟ್ ಹಾಕೋದಕ್ಕೂ ಒಂದು ಲಿಮಿಟ್ ಇದೆ. ಲಿಸ್ಟ್ಗಳು ಮಾಡಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಫಸ್ಟಿಂದನೂ ಹತ್ತು ದಿವಸದಲ್ಲಿ ಮುಖವಾಡ ಹಾಕೊಂಡು ಕೆಲವರು ಓಡಾಡ್ತಾ ಇದ್ದಾರೆ. ಮನೆಯವ್ರು ಸಪೋರ್ಟ್ ಮಾಡಿದ್ರಲ್ಲಿ ತಪ್ಪಿಲ್ಲ, ಮನೆಯವ್ರಿಗೆ ಯಾ ಯಾಕೆಂದ್ರೆ ನಮ್ಮ ಮನೆಯವ್ರು ನಾವು ಗೆಲ್ಲಬೇಕು ಅನ್ನೋದು ಅದು ಇದ್ದೇ ಇರುತ್ತೆ, ಅವ್ರು ಮಾಡಲಿ ಸಪೋರ್ಟ್, ಪರವಾಗಿಲ್ಲ. ಬೇರೆಯವ್ರು ಯಾರು ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು ಅಲ್ಲಿ ಬಂದು ನೀವು ಮೂಗು ತೂರಿಸ್ತಿರಲ್ಲ, ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ನಾನು. ನಾನಿವಾಗ ರಕ್ಷಿತಾಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ರಕ್ಷಿತನ ವ್ಯಕ್ತಿತ್ವದಲ್ಲಿ ಎಲ್ಲೂ ನನಗೆ ಮಚ್ಚೆ ಕಾಣಿಸ್ಲಿಲ್ಲ. ಯಾರೋ ಒಬ್ಬ ಬಂದು ಕಚಡ, ಯಾರೋ ಯಾರೋ ಒಬ್ಬ ಬಂದು ಏನೇನೋ ಮಾತಾಡಿದ್ದಾರೆ ಕಾಮೆಂಟಲ್ಲಿ, ಯಾಕೆಂದರೆ ಅವನ ವ್ಯಕ್ತಿತ್ವ ಅದು, ಅಂಥವ್ರಿಗೆ ಅದೇ ಕಾಣಿಸ್ತಾ ಇರುತ್ತೆ.
ನೋಡೋಣ. ನಿಜವಾಗ್ಲೂ ನನಗೆ ಇವತ್ತು ಮಾತ್ರ ಇವ ನಿನ್ನೆ ರಾತ್ರಿ ಕೂಡ ಯೋಚನೆ ಮಾಡ್ತಾನೇ ಇದ್ದು, ಅಂದರೆ ಗೆಲ್ಲಬೇಕು, ಒಂದು ಒಳ್ಳೆ ವ್ಯಕ್ತಿತ್ವ ಗೆಲ್ಲಬೇಕಂತ ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ಬಿಗ್ ಬಾಸ್ ವ್ಯಕ್ತಿತ್ವದ ಆಟ ಅಂತ ಹೇಳಿದ್ದಕ್ಕೆ ಇಲ್ಲ, ಬಿಗ್ ಬಿಗ್ ಬಾಸ್ ಗಿಚ್ಚಿ ಗಿಲಿ ಗಿಲಿ ಅಂತಂದಿದ್ರು ನಾವು ಇದನ್ನ ತಲೆ ಕೆಡ್ಸ್ಕೊಂತಾನೂ ಇರ್ಲಪ್ಪ, ಇದ್ರ ಬಗ್ಗೆ ಗ್ಯಾರಂಟಿ ತಲೆ ಕೆಡ್ಸ್ಕೊಂತಿರ್ಲಿಲ್ಲ. ಬಿಗ್ ಬಾಸಿಗೊಂದು ತೂಕ ಇರಲಿ ಅಂತ ನಾವು ಮಾತಾಡೋದು ಇಷ್ಟಷ್ಟೇ. ಎಲ್ಲೋ ಎಲ್ಲೆಲ್ಲೋ ಯಾವ್ಯಾವ ದೇಶದವರೆಲ್ಲ ಓಟ್ ಹಾಕ್ಸ್ತಾ ಇರೋದನ್ನ ತೋರಿಸಿದ್ರಲ್ಲ, ಗಿಲ್ಲಿ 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 ಅಂತ, ಅವರೆಲ್ಲ ನೋಡಿರ್ತಾರ ಅಷ್ಟು ಫುಲ್ ಎಪಿಸೋಡನ್ನ, ಅವರೆಲ್ಲ ಫಾರಿನರ್ಸ್ ಅಷ್ಟೆಲ್ಲ ನೋಡಿರ್ತಾರ. ಯಾಕೆಂದರೆ ಫಾರಿನ್ ಫಾರಿನಲ್ಲಿ ಆ ಥರ ಒಂದು ಪರ್ಸ್ ಇದು ಏನು ಪಕ್ಕದ ಮನೆಯವ್ರನ್ನ ಕೂಡ ಹಿಡ್ಸ್ಕೊಳಲ್ಲ ಆ ಥರದವ್ರು ಅಲ್ಲಿ ಅಷ್ಟೆಲ್ಲ ನೋಡ್ತಾರೆ ಅಂತ ನಾವು ಇದು ಮಾಡಲ್ಲ. ಯಾರೋ ಹಾಕ್ಸಿರ್ತಾರೆ, ಓಕೆ, ಅವರಿಗೆ ಗಿಲ್ಲಿಗೆ ಓಟ್ ಹಾಕ್ಸ್ಬೇಕು ಅಂತ. ನಿಜವಾಗ್ಲೂ ನೀವು ನೋಡಬೇಕಂದ್ರೆ ಹತ್ತೇ ಜನ ಕರೆಕ್ಟಾಗಿ ಬಿಗ್ ಬಾಸ್ ನೋಡಿದವ್ರನ್ನ ಕರೆಸಿ ಓಟ್ ಹಾಕ್ಸಿ, ಅವಾಗ ಗೊತ್ತಾಗುತ್ತೆ ಏನು ಅಂತ. ಕೋಟಿಗಟ್ಟಲೆ ಓಟಿನ ಲೆಕ್ಕ ಅಲ್ಲ, ಒಂದು ಪರ್ಸ್ನಾಲಿಟಿ, ಒಂದು ವ್ಯಕ್ತಿತ್ವದ ಆಟದಲ್ಲಿ ಕೇವಲ ಓಟಿನ ಮೇಲೆ ನೀವು ವ್ಯಕ್ತಿತ್ವದ ಆಟ ಅಂತ ಬೋರ್ಡ್ ಹಾಕಿಬಿಟ್ಟು ಓಟಿನ ಮೇಲೆ ಗೆಲ್ಲಿಸ್ತೀವಿ. ಓ ಬಿಗ್ ಬಾಸ್ ಮನೆ ಒಳಗಡೆ ಇರೋಕ್ಕೆ ಓಟ್ ಓಕೆ, ಅವ್ರು ಒಳ್ಳೇದು ಮಾಡಿದ್ರೆ ಯಾವ ಥರ ಮಾಡಿದ್ದಾರೆ ನೋಡಿ ಓಟ್ ಹಾಕ್ತಾರೆ ಜನ, ಆ ಟೈಮಲ್ಲಿ ಓಕೆ. ಈ ಗೆಲುವು ಅನ್ನೋದು ಫಿಫ್ಟಿ ಫಿಫ್ಟಿ ಅಂತ ಹೇಳಿದಿರಿ, ಅದ್ರ ಪ್ರಕಾರ ನೋಡಿ ಬಿಗ್ ಬಾಸ್ ಯಾರು ಗೆಲ್ತಾರೆ ಏನು ಕತೆ ಅಂತ. ಅನ್ಯಾಯ ನ್ಯಾಯ ಎಲ್ಲ ಒಂದಲ್ಲ ಒಂದು ದಿವಸ ಹೊರಗಡೆ ಬಂದೇ ಬರುತ್ತೆ. ನೂರು ದಿವಸ ನಾವು ನೋಡಿ ಕೂಡ ಈ ಥರ ಏನಾದ್ರು ಡಿಸಿಷನ್ನಲ್ಲಿ ಹೆಚ್ಚು ಕಡಿಮೆ ಆದರೆ ಅದ್ರ ಮೇಲಿರೋ ನಂಬಿಕೆ ಹೊರಟೋಗುತ್ತೆ. ಸಾವಿರಾರು ಕುಟುಂಬಗಳಿಗೆ ಕೂಡ ನೀವು ಅನ್ಯಾಯ ಮಾಡಿದ ಥರ ಆಗ್ತೀರಿ. ಯಾಕೆಂದರೆ ನೆಕ್ಸ್ಟ್ ಬಿಗ್ ಬಾಸನ್ನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇಷ್ಟು ಇಷ್ಟು ನಾವು ಯಾವತ್ತು ಇಷ್ಟು ವರ್ಷದಲ್ಲೇ ಯಾವತ್ತೂ ಬಿಗ್ ಬಾಸನ್ನು ಈ ಥರ ಒಂದು ಆ ಕಡೆ ಈ ಕಡೆ ಆಗಿರೋದನ್ನು ನಾವು ನೋಡಿಲ್ಲಪ್ಪ. ಏನೋ ಸ್ವಲ್ಪ ಆಟದಲ್ಲಿ ಅಲ್ಲಿ ಇಲ್ಲಿ ನೋಡ್ತಿದ್ವಿ ಬಿಟ್ಟರೆ ಈ ಥರ ಬಿಗ್ ಬಾಸ್ ಅಲ್ಲ. ಸುದೀಪ್ ಕೂಡ ಚೇಂಜ್ ಆಗಿರೋದು ಸ್ವಲ್ಪ ಕ್ವಶನ್ ಮಾರ್ಕ್ ಅನಿಸ್ತಾ ಇದೆ. ಫುಲ್ ಚೇಂಜ್ ಆಗಿಬಿಟ್ಟಿದ್ದಾರೆ ಈಗ. ಅದು ಸುದೀಪ್ ಅವರೇ ಚೇಂಜ್ ಆಗಿದ್ದಾರಾ ಅಥವಾ ಚಾನಲ್ ಅವ್ರು ಮಾಡ್ತಾ ಇದ್ದಾರಾ ಗೊತ್ತಿಲ್ಲ, ನೋಡೋಣ ಯಾರಿಗೆ ಬಿಗ್ ಬಾಸ್ ಟ್ರೋಫಿ.
ನಿನ್ನೆ ನೋಡಿದ್ರ? ನಿನ್ನೆ ಅವರ ಫೋಟೋ ಇಟ್ಬಿಟ್ಟು ಮೇಲೆ ಪ ಅಕ್ಕಪಕ್ಕ ಕೆಳಗಡೆ ಯಾರ್ಯಾರು ಇರ್ತಾರೆ ಅಂತ ಮಾಡಿದ್ರು. ಒಳಗಡೆ ಇರೋ ಜನಗಳೇ ಅದನ್ನು ಮಾಡ್ತಾ ಇದ್ದಿದ್ದು. ಫಸ್ಟು ಫಸ್ಟ್ ಯಾರು ಬಂದರು? ಯಾರೋ ಒಬ್ಬರು ಬಂದಿದ್ದಾರೆ. ಅದನ್ನು ನೋಡಿ ನೋಡಿದ ಪ್ರಕಾರ ನಿನ್ನೆ ಗಿಲ್ಲಿ ಅಶ್ವಿನಿ ಗೌಡನ ಹೊರಗಿಟ್ರು, ಉಳಿದವ್ರನ್ನ ಮೇಲೆ ಕೆಳಗೆ ಅಕ್ಕಪಕ್ಕ ಅಂತ ಇಟ್ಟು ತೋರಿಸಿದ್ರು. ಎಲ್ಲರೂ ಎಲ್ಲರೂ ವ್ಯಕ್ತಿತ್ವಗಳ ಆಟದಲ್ಲಿ ನೋಡಿ ಎಲ್ಲರಿಗೂ ಒಬ್ಬೊಬ್ಬರದ್ದು ನನ್ನ ವ್ಯಕ್ತಿತ್ವ ಇಷ್ಟ ಆಯ್ತದೆ. ಆದರೆ ಓವರ್ ಆಲ್ ಆಗಿ ನೋಡಿದಾಗ ನಿನ್ನೆ ರಕ್ಷಿತನ ಫೋಟೋ ಹೊರಗಡೆ ಬಂದಿಲ್ಲ. ಗೆಸ್ ಮಾಡಿದ್ರ? ಅಲ್ಲೇ ಅವ್ರಿಗೆ ಅರ್ಥ ಆಗಿದೆ. ಕಾವ್ಯ ಅಂದರು ರಕ್ಷಿತನ ಆಟ ಕಾವ್ಯಗೆ ಅರ್ಥನೇ ಆಗಿಲ್ಲ ಅಂತೆ. ಅರ್ಥ ಆಗಬೇಕು ಅಂತನೂ ಇಲ್ಲ ಬಿಡಿ, ನಮ್ಗೆ ಅರ್ಥ ಆಗಿದೆ ಸಾಕು. ಏನು ಕಾವ್ಯ, ನೀವು ಎಷ್ಟೇ ಹೇಳಿ ನಾನು ನನ್ನ ಬಾಯಲ್ಲಿ ಇವಾಗ ಈ ಒಂದು ವಾರದಿಂದ ರಕ್ಷಿತಾ ರಕ್ಷಿತಾ ಅಂತಲೇ ಬರ್ತಾ ಇದೆ. ಕ್ಲೀನ್ ಚಿಟ್ ಅಷ್ಟೆ. ಎಷ್ಟೇ ನೀವು ಉಲ್ಟಾ ಪಲ್ಟಾ ಮಾಡೋಕ್ಕೆ ನೋಡಿದ್ರೂ ರಕ್ಷಿತನೇ ವ್ಯಕ್ತಿತ್ವದ ಆಟದಲ್ಲಿ ನಮ್ಮ ಪ್ರಕಾರ ಗೆದ್ದಿರೋದು ರಕ್ಷಿತಾ. ಇನ್ನು ಅಲ್ಲಿ ಕಲರ್ಸ್ ಕನ್ನಡದವರು ಜಿಯೋ ಹಾಟ್ಸ್ಟಾರಲ್ಲಿ ಕೂಡ ನಾವು ನೋಡಿದಾಗ ನಮಗೆ ರಕ್ಷಿತ ರಕ್ಷಿತನ ವ್ಯಕ್ತಿತ್ವದಲ್ಲಿ ಎಲ್ಲೂ ಏನು ಇದು ಕಾಣಿಸಿಲ್ಲ. ಏನೋ ಧ್ರುವಂತನ್ನ ಹಿಡ್ಕೊಂಬಿಟ್ಕೊಂಡು ಏನು ನೀನು ಕಷ್ಟಪಟ್ಟೆ ಅಲ್ಲಿ ಸೀಕ್ರೆಟ್ ರೂಮಲ್ಲಿ ಹಾಗೆ ಹೀಗೆ ಅಂತಿರಲ್ಲ, ಸೀಕ್ರೆಟ್ ರೂಮಲ್ಲಿ ನಾವು ಲೈವಲ್ಲಿ ನಾವು ನೋಡಿದ್ದೀವಿ. ತೀರ್ಮಾನ ತಗೋಬೇಕು ಅಂತ ಬಂದಾಗ ರಕ್ಷಿತಾ ತನ್ನ ಪ್ರಕಾರ ತಾನು ಮಾಡಬೇಕು ಅಂದಾಗ ಧ್ರುವಂತನ ಆ್ಯಕ್ಟಿಂಗನ್ನು ನಾವು ನೋಡಿದ್ದೀವಿ. ಸುಮ್ಮನೆ ಯಾಕೆ ಪದೇ ಪದೇ ಅದೇ ತಗೋತೀರಿ? ನಿನ್ನೆ ಕೂಡ ಸ್ಟೇಜ್ ಮೇಲೆ ಅವಶ್ಯಕತೆ ಇತ್ತ ಅದು? ಏನೋ ಧ್ರುವಂತ್ ಕಷ್ಟಪಟ್ಟಿದ್ದಾರೆ ರಕ್ಷಿತನಿಂದ ಅನ್ನೋ ಥರ ಮಾತಾಡ್ತಿರಲ್ಲ. ಒಂದು ನೂರು ದಿವಸದ ಆಟದಲ್ಲಿ ಒಂದು ವಾರ ಸೀಕ್ರೆಟ್ ರೂಮಲ್ಲಿ ಅವರಿಬ್ಬರು ಇದ್ದಿದ್ದು. ಅಷ್ಟು ಕಷ್ಟ ಕೊಡುವಂಥ ನೇಚರ್ ರಕ್ಷಿತಾಗಿಲ್ಲ ಅಂತ ನಮ್ಗೆ ಗೊತ್ತು. ನೀವು ಎಷ್ಟೇ ಏನೇ ಅಂತ ಬಾ ಬಾಯೆಲ್ಲ ತೀರ್ಸಿ ಹೇಳ್ತಾ ಇದ್ರೆ ನಂಗೆ ನಿಜವಾಗ್ಲೂ ನಿನ್ನೆ ಅಷ್ಟು ಸಿಟ್ಟು ಬಂದಿತ್ತು. ಆ ಥರ ಸಸ್ಪೆನ್ಸಾಗಿ ಮಾತಾಡೋದು ಯಾಕೆ ಬೇಕು ಸುದೀಪ್ ಅವರೇ ನಿಮಗೆ? ಒಂದು ಹೆಣ್ಮಕ್ಳ ಬಗ್ಗೆ ಹಾಗೆಲ್ಲ ಒಂಥರ ಮಾತಾಡ್ತಾ ಇದ್ರೆ ಹೆಂಗೆ ಅನಿಸುತ್ತೆ? ಛೀ, ಕೋಪ ಬರುತ್ತೆ. ಏನು ಧ್ರುವಂತ್ ದೊಡ್ಡ ಹೀರೋನ ನೋಡಿದ್ವಲ್ಲ, ಎಲ್ಲದೂ ನೋಡಿದ್ದೀವಿ. ಹೊರಗಡೆ ಎಲ್ರಿಗೂ ಅವನ ಇದಾಗೆ ಕಾಣಿಸಿದ್ದಾರೆ. ಒಳಗಡೆ ಆ ಮನೆ ಒಳಗಡೆ ಇಪ್ಪತ್ನಾಲ್ಕು ಜನ ಇದ್ರಲ್ಲ, ಅದರಲ್ಲಿ ಯಾರು ಧ್ರುವಂತನ ನೀನೇ ಹೀರೋ ಅಂತ ಯಾರೂ ಹೇಳಲಿಲ್ಲ ಅಲ್ಲಿ. ರಕ್ಷಿತನ ಒಂದು ಇಬ್ಬರಾರು ಹೇಳ್ತಾ ಇದ್ದಾರೆ, ಇಬ್ಬರ ನಾಲ್ಕು ಜನನ ಹೇಳ್ತಾ ಎಲ್ಲರೂ ಹೇಳ್ತಾ ಇದ್ದಾರೆ. ಅದೇ ಧ್ರುವಂತೆ ಹೇಳಿದ್ದಾರೆ, ರಕ್ಷಿತಾ ಆಟ ಚೆನ್ನಾಗಿ ಆಡ್ತಾ ಇದ್ದಾಳೆ ಅಂತ ಅದೇ ಧ್ರುವಂತೆ ಹೇಳಿದ್ದಾರೆ. ಅದೊಂದು ಸೀಕ್ರೆಟ್ ರೂಮ್ ವಿಷಯ ಇಟ್ಕೊಂಡು ಸೀಕ್ರೆ ಹೌದು, ಸಿಟ್ಟು ಬಂದರೆ ನಮಗೂ ಸಿಟ್ಟು ಬಂದರೆ ಎಸ್ ಎಸ್ದು ಬಿಡ್ತೀವಿ ಏನಾರು. ಯಾಕೆಂದರೆ ಬಿಗ್ ಬಾಸ್ ಮನೆ ಒಳಗಡೆ ಹೊಡಿಯೋದು ಬಡಿಯೋದು ಮಾಡೋಂಗಿಲ್ಲ ಅಲ್ವಾ? ಅವಳು ಬೆಡ್ಶೀಟನ್ನ ಎಳ್ದಿದ್ದಾಳೆ, ಅದರಲ್ಲಿ ಏನಿದೆ?
ಏನಿದೆ ಅದರೊಳಗೆ? ಬೆಡ್ಶೀಟ್ ಎಳೆದು ಹಾಕಿದಾಳೆ. ಅವನೆಲ್ಲ ಕ್ಲೀನು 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 ಅಂತ ಹೇಳ್ತಿದ್ದಕ್ಕೆ ಎಳೆದು ಹಾಕಿದಾಳೆ. ಇಪ್ಪತ್ತು ಸಾವಿರ ಹೇಳ್ತಾ ಇದ್ರೆ ಒಂದು ಹಾರಾಡಿರೋ ಹಕ್ಷಿ ಹಕ್ಕಿನ ತಗೊಂಡೋಗಿ ಆ ಪಂಜರ ಏನು ಅದ್ರೊಳಗೆ ಇಟ್ಟಿದ್ದೀರಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲ ಎಲ್ಲರ ಜೊತೆ ಇದ್ದು ಓಡಾಡ್ಕೊಂಡಿರೋ ಹುಡುಗಿನ ತಗೊಂಡೋಗಿ ಸೀಕ್ರೆಟ್ ರೂಮಲ್ಲಿ ಬೇಕಾಗಿರಲಿಲ್ಲ, ಅಲ್ಲಿ ತಗೊಂಡೋಗಿ ಹಾಕಿ ನಿಮ್ಮ ಟಿ ಆರ್ ಪಿಗೋಸ್ಕರ ಮಾಡ್ಕೊಂಡಿದ್ದು ನೀವು. ಈ ಏನೋ ಧ್ರುವಂತ ಅವಳನ್ನ ಸಹಿಸ್ಕೊಂಡಿದ್ದಾನೆ ಅನ್ನೋ ಥರ ತೋರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವ ನಿಜವಾಗ್ಲೂ? ಅದು ನಿಜನಾ? ನಿಜ ಇದ್ರೂ ತೋರಿಸಿ ನಮಗೂ. ಅವಳು ನಿನ್ನೆ ಒಂದೇ ಮಾತು ಹೇಳಿದ್ಲು, ಏನು ಹೇಳಿ? ಜಾಯಿಂಟ್ ಫ್ಯಾಮಿಲಿ ಫೀಲಿಂಗ್ ಕೊಡ್ತು ಅಂತ. ಅದು ಕಣ್ರಿ ನಿಜವಾಗ್ಲೂ ಇರೋದು. ಈಗಿನ ಉಸಿರು ಕಟ್ಟ ಸಮಾಜ ಏನಿದೆ, ಎಲ್ಲ ಇಬ್ಬರು ಇಬ್ಬರು ಮೂರು ಜನ ಒಂದೇ ಅಪಾರ್ಟ್ಮೆಂಟ್ಸ್ ಒಳಗೆ ಅಲ್ಲಿ ಇಲ್ಲಿ ಜೀವನ ಮಾಡಿ ಮಕ್ಕಳ ಮೈಂಡೆಲ್ಲ ಹಾಳಾಗೋಗಿರುತ್ತೆ. ಒಂದ್ಸಲ ಅರ್ಥ ಮಾಡ್ಕೊಳ್ಳಿ, ನಾ ಹೇಳಿರೋದ್ರಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅಂತ. ಮನೆ ಒಳಗಡೆಯಿಂದ ಹೊರಗೆ ಬರಲ್ಲ ಮಕ್ಕಳು. ಎಷ್ಟೋ ಜನ ಬಾಧೆ ಬೀಳ್ತಾ ಇದ್ದಾರೆ. ರೂಮಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಟಿ ವಿ, ಫೋನು, ಲ್ಯಾಪ್ಟಾಪು ಅದು ಇದು ಅಂತೆಲ್ಲ ಕೊಟ್ಟುಬಿಟ್ಟು ಮನೆ ಒಳಗೆ ಬಿಟ್ಟು ಹೊರಗಡೆ ಹೋಗ್ತಾರೆ ಮಕ್ಕಳನ್ನು. ಅವ್ರಿಗಿನ್ನೇನೂ ಇರಲ್ಲ, ಯಾ ಹಂಗಾಗಿ ರೆಸ್ಪೆಕ್ಟ್ ಕೊಡೋಕ್ಕೂ ಗೊತ್ತಿರಲ್ಲ ಮಕ್ಕಳಿಗೆ. ಕೆಲವರಿಗೆ ಎಲ್ಲರನ್ನು ಹೇಗೆ ಮಾತಾಡಿಸ್ಬೇಕು, ಏನು ಕತೆ ಏನು ಅಂತಲೂ ಗೊತ್ತಿರಲ್ಲ. ಒಂದೇ ಸಲ ನಮ್ಮ ನಮ್ಮನೆ ಮಕ್ಕಳನ್ನ ನಾವು ನೋಡ್ ನೋಡೋಣ ಯಾವ ಥರ ಬೆಳೆಸ್ತಾ ಇದ್ದೀವಿ, ಏನು ಕತೆ ಅಂತ. ರಕ್ಷಿತಾ ಎಲ್ಲರನ್ನೂ ಇಷ್ಟಪಡೋದು, ಎಲ್ಲರ ಜೊತೆ ಮಾತಾಡೋದು, ಅದು ನಿಮಗೆ ಬೇರೆ ಥರ ಕಾಣಿಸ್ತಾ ಇದೆಯಾ? ಅದನ್ನು ಹೋಗ್ಲಿ, ಮಾಡಿರ್ಬೋದು, ತಪ್ಪು ಮಾಡಿ ಏನಾಗ ತಪ್ಪಾಗಿದೆ ಅಂತಲೇ ಒಪ್ಕೊಳ್ಳೋಣ. ಆದರೆ ಅದನ್ನು ಅಷ್ಟು ಸಲ ಹೇಳೋ ಅವಶ್ಯಕತೆ ಇಲ್ಲ. ನಿನ್ನೇನೂ ಬೇಕಾಗಿರಲಿಲ್ಲ ಅದು. ವಿಡಿಯೋ ಹಾಕಿ ಮತ್ತೆ ತೋರಿಸಿದ್ರಲ್ಲ, ಅದು ಬೇಕಾಗಿರಲಿಲ್ಲ. ಅದಕ್ಕಿಂತ ವ ಎಷ್ಟೆಷ್ಟೋ ನೋಡಿದ್ದೀವಿ ಬಿಗ್ ಬಾಸ್ ಲೈವಲ್ಲಿ, ಅದನ್ನೆಲ್ಲ ನೀವು ತೋರಿಸಲ್ಲ. ಅದೊಂದು ರಕ್ಷಿತನ ವಿಡಿಯೋ ಬಿಟ್ಟರೆ ನಿಮಗೆ ಬೇರೆ ಏನೂ ಇಲ್ಲ. ರಕ್ಷಿತನ್ನ ಏನೇನೋ ಅಂದ್ರಲ್ಲ ಅಶ್ವಿನಿ ಗೌಡ, ಅದೇ ಯಾಕೆ ಬಂದಿಲ್ಲ ನಿನ್ನೆ ವಿಡಿಯೋ? ಯಾಕೆ ತೋರಿಸಿಲ್ಲ ನಿನ್ನೆ ಅದನ್ನು? ಅದು ಸಮಾಜಕ್ಕೆ ಬೇಕಾಗಿರೋದು. ಅದು ಒಂದು ವ್ಯಕ್ತಿನ ಕೀಳು ಮಟ್ಟದಲ್ಲಿ ನೋಡ್ತಿದ್ದಾರೆ ಅಂತ ಒಬ್ಬರು ಏನೋ ಉದ್ಧಾರ ಮಾಡೋರು ಎಲ್ಲ ನೋಡ್ತಾ ಇದ್ದಾರೆ ಅಂದರೆ ಅದನ್ನು ತೋರಿಸ್ಬೇಕಿತ್ತು ರೀ ನಿನ್ನೆ ವಿಡಿಯೋನ. ಅದನ್ನು ತೋರಿಸಿಲ್ಲ, ಅವತ್ತು ತೋರಿಸಿಲ್ಲ, ಇವತ್ತು ತೋರಿಸಿಲ್ಲ, ನಿನ್ನೆನೂ ತೋರಿಸಿಲ್ಲ. ಯಾಕೆಂದರೆ ಅವತ್ತು ಬರೀ ಆಡಿಯೋ ತೋರಿಸಿದ್ರಿ, ಆದರೆ ವಿಡಿಯೋ ತೋರಿಸ್ಬೇಕಿತ್ತು ಅವತ್ತು. ಅವಾಗ ಅಶ್ವಿನಿ ಗೌಡಗೆ ಅರ್ಥ ಆಗ್ತಿತ್ತು. ನಿನ್ನೆ ಧ್ರುವಂತ ಹತ್ರ ಮತ್ತೆ ಸೀಕ್ರೆಟ್ ರೂಮಲ್ಲಿ ಜಗಳ ಆಗಿರೋ ತೋರಿಸಿದ್ರಲ್ಲ ಅಶ್ವಿನಿ ಗೌಡ, ಎಲ್ಲ ಎಲ್ಲರದ್ದು ವಿಡಿಯೋ ಹಾಕಿದಾಗ ರಕ್ಷಿತನ ಆ ವಿಡಿಯೋ ಯಾಕೆ ಬಂದಿಲ್ಲ? ಹಾಕಬೇಕಿತ್ತು ನೀವು. ಅವಾಗ ಓಟ್ ಹಾಕಿದ್ದ ಜನಗಳೆಲ್ಲ ಯೋಚನೆ ಮಾಡ್ತಿದ್ರು ಏನು ಕತೆ ಇದು ಅಂತ. ಯಾಕೆಂದರೆ ಆಲ್ರೆಡಿ ಅವ್ರು ಮರ್ತೋಗಿರ್ತಾರೆ ಜನ, ಎಲ್ಲರೂ ನೆನ್ಪಿಟ್ಕೊಳಲ್ಲ.
ಇದು ನನ್ನ ಫೀಲಿಂಗ್, ನಾನು ಹೇಳ್ತಾ ಇರೋದಷ್ಟೇ. ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ ಅಷ್ಟೇ. ದೇವ್ರು ನೋಡ್ತಾನಷ್ಟೇ ಏನಿದ್ರು. ಇವತ್ತು ಗೆಲುವು ಯಾರಿಗೇ ಆಗಿರಲಿ, ಆದರೆ ಅದರ ಪ ಅದರ ಒಂದು ಪರಿಣಾಮ ಮುಂದೆ ಗೊತ್ತಾಗೇ ಆಗುತ್ತೆ. ಹೆದರ್ಸೋದಲ್ಲ ಇದು, ಅದು reality. T V show T V show ಥರನೇ ಇರಬೇಕು. ಹೊರಗಡೆ ರಾಜಕೀಯನ ತಂದು ಏನು ಹೆಮ್ಮೆಯಿಂದ ರಾಜಕೀಯದವರೆಲ್ಲ ಅನ್ನೋ ಏನು ಮಾಡೋದು, ಪ್ರಚಾರ ಮಾಡೋದನ್ನೆಲ್ಲ ತೋರಿಸಿದ್ರಲ್ಲ ನಿನ್ನೆ, ಅದು ಅಲ್ಲ, ಅದು ಅವ್ರಿಗೆ ಖುಷಿ ಕೊಡುತ್ತೆ ಪಾಪ ಒಳಗಡೆ ಇರೋರಿಗೆ. ಹಂಗೆಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ಸಪೋರ್ಟ್ ಮಾಡಬೇಕು, ಮಾಡೋದ್ರಲ್ಲಿ ತಪ್ಪಿಲ್ಲ, ಎಲ್ಲರೂ ಮಾಡ್ತಾರೆ, ಅವ್ರವ್ರಿಗೆ ಇಷ್ಟ ಆದವ್ರಿಗೆ ಅವ್ರವ್ರ ಪ್ರಚಾರ ಇದು ಮಾಡ್ತಾರೆ. ಈಗ ಅಲ್ಲಿ ಪ್ರಚಾರ ಮಾಡೋರು ಅವ್ರಿಗೆ ಪ್ರಚಾರ ಮಾಡೋರು ಓಕೆ, ಅವ್ರು ಬಂದುಬಿಟ್ಟು ಬಿಗ್ ಬಾಸ್, ನಂಗೊಂದು ಕ್ವಶನ್ ಮಾರ್ಕ್ ಇದೆ, ನೀವು ಬಿಗ್ ಬಾಸ್ ಮನೆ ಒಳಗಡೆ ಒಳ್ಳೊಳ್ಳೆ ವ್ಯಕ್ತಿ ವ್ಯಕ್ತಿತ್ವ ಇರೋರನ್ನ ಕರ್ಕೊಂಬಂದ್ಬಿಟ್ಟು ಆಟಗಳಲ್ಲಿ ಜಗಳ ಹಚ್ಚಾಕಿ ಎಲ್ಲ ಮಾಡಿ ವ್ಯಕ್ತಿತ್ವನ ಹಾಳು ಮಾಡಿ ಕಳಿಸಿ ಬಿಗ್ ಬಾಸ್ ಕಿರೀಟ ಕೊಡ್ತೀರಾ, ಇಲ್ಲ ವ್ಯಕ್ ಒಳ್ಳೆ ವ್ಯಕ್ತಿತ್ವ ಅಂತ ಕಿರೀಟ ಕೊಡ್ತೀರಾ? ನೀವೇ ಡಿಸೈಡ್ ಮಾಡಿ. ಅದು ಪ್ರಪಂಚಕ್ಕೆ ಒಳ್ಳೆ ವ್ಯಕ್ತಿತ್ವ ಇರೋರನ್ನ ಕೆಟ್ಟವರು ಅಂತ ತೋರಿಸಿ ಅವ್ರನ್ನ ಹೊರಗಡೆ ಕಳಿಸ್ತಿದ್ದೀರಾ ನೀವು ಯಾಕೆ? ಬಿಗ್ ಬಾಸ್, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಬಿಗ್ ಬಾಸಿಂದ ಎಷ್ಟೋ ಫ್ಯಾಮಿಲಿಗಳು ಬದುಕ್ತಾ ಇದ್ದಾವೆ. ಪ್ರತಿ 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 ಕ್ಯಾಮರಾ ಅಂತಲ್ಲ, ಅಲ್ಲಿ ಬಿಗ್ ಬಾಸ್ ಸೆಟ್ಟಿಗೆ ಉಪಯೋಗ ಮಾಡೋ ವಸ್ತುಗಳನ್ನು ತಯಾರಿ ಮಾಡೋರಿಂದ ಹಿಡಿದ್ಬಿಟ್ಟು ತಯಾರಿ ಮಾಡೋರು ಬಿಗ್ ಬಾಸ್ ಮನೆ ಒಳಗಡೆ ಅನ್ನ ಊಟ ಮಾಡ್ತಾರಲ್ಲ, ಆ ಅನ್ನ ಬೆಳೆಯೋ ರೈತನಿಂದ ಬಿಗ್ ಬಾಸಿಗೆ ಉಪಯೋಗ ಇದೆ, ಬಿಗ್ ಬಾಸಿಂದ ಉಪಯೋಗ ಆಗುತ್ತೆ. ಇನ್ನೊಂದು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಬಿಗ್ ಬಾಸಿಂದನೇ ಅಂತಂತಲ್ಲ, ಅಂತೂ ಒಂದು ಇದು ಅಂಥ ಪ್ರೋಗ್ರಾಮನ್ನು ಯಾಕೆ ಹೀಗೆ.